ಸಂವಿಧಾನದ ಮಹತ್ವ, ಪ್ರಜಾಸತ್ತಾತ್ಮಕ ಮೌಲ್ಯಗಳು ಮತ್ತು ನಾಗರಿಕರ ಕರ್ತವ್ಯಗಳ ಅರಿವು ಯುವ ಪೀಳಿಗೆಗೆ ಬೇರೂರಿಸೋಕೆ ಗಂಧದ ಕೋಟೆಯಲ್ಲಿರುವ ಸರ್ಕಾರಿ ಮಹಿಳಾ ಪ್ರಥಮ ದರ್ಜೆ ಕಾಲೇಜು ಆವರಣದಲ್ಲಿ ಪ್ರಥಮ ಜಿಲ್ಲಾ ಮಟ್ಟದ ಪ್ರಬಂಧ ಸ್ಪರ್ಧೆ ನವೆಂಬರ್ ಹದಿನೇಳರಂದು ಮಧ್ಯಾಹ್ನ ಒಂದು ಗಂಟೆಗೆ ನಡೆಯಲಿದೆ ಅಂತ ರಾಜ್ಯ ಸಂವಿಧಾನ ಓದು ಅಭಿಯಾನದ ರಾಜ್ಯ ಸಂಚಾಲಕರಾದ ರಾಜುಗುರು ತಿಳಿಸಿದರು. ಗಂಧದ ಕೋಟೆಯವರ ಸಂಯುಕ್ತಾಶ್ರಯದಲ್ಲಿ ನವೆಂಬರ್ ಹದಿನೇಳರಂದು ಜಿಲ್ಲಾತ್ಮಕ ಪ್ರಬಂಧ ಸ್ಪರ್ಧೆ ನಡೆಯಲಿದೆ. ಸ್ಪರ್ಧೆಯ ಮೂಲಕ ವಿದ್ಯಾರ್ಥಿಗಳಿಗೆ ಸಂವಿಧಾನದ ಅರಿವು ಮೂಡಿಸಿ ಪ್ರಜಾಸತ್ತಾತ್ಮಕ ಮೌಲ್ಯಗಳ ಬಲವರ್ಧನೆ ಮಾಡಲಾಗುತ್ತೆ ಅಂತ ರಾಜ್ಯ ಸಂಚಾಲಕ ರಾಜು ಗೊರೂರು ಹೇಳಿದರು.
ಕಾರ್ಯಕ್ರಮವನ್ನು ಹಾಸನದಲ್ಲಿ ಹಮ್ಮಿಕೊಂಡಂತ ಸಂದರ್ಭದಲ್ಲಿ ನೀವೆಲ್ಲ ಕೊಟ್ಟಂತ ಅಭೂತಪೂರ್ವವಾದಂತ ಪ್ರಚಾರದಿಂದಾಗಿ ಇವತ್ತು ರಾಜ್ಯದಲ್ಲಿ ಸುಮಾರು ಎಪ್ಪತ್ತು ಕಾರ್ಯಕ್ರಮಗಳನ್ನ ನಾವು ನಡೆಸಲಿಕ್ಕೆ ಸಾಧ್ಯವಾಗಿದೆ. ಇಪ್ಪತ್ತೊಂದು ಜಿಲ್ಲೆಗಳಲ್ಲಿ ಎರಡು ದಿನಗಳ ಕಾಲ ಸುಮಾರು ನಾನೂರು ಜನಗಳನ್ನ ಒಳಗೊಂಡಂತೆ, ಪ್ರತಿ ಶಿಬಿರಕ್ಕೆ ಇನ್ನೂರಿಂದ ಮುನ್ನೂರು ನಾನೂರು ಜನಗಳನ್ನ ಒಳಗೊಂಡಂತೆ ಸುಮಾರು ಇಪ್ಪತ್ತು ಸಾವಿರ ಜನ ಶಿಬಿರಾರ್ಥಿಗಳನ್ನ ನಾವೀಗಾಗಲೇ ಸಂವಿಧಾನ ಬಳಗದಿಂದ ಅವರನ್ನ ತಯಾರು ಮಾಡಿದ್ದೇವೆ. ಇಡೀ ದೇಶದಲ್ಲಿ ಎಪ್ಪತ್ತೆಂಟು ಪ್ರೋಗ್ರಾಂಗಳನ್ನ ಸಂವಿಧಾನ ಓದು ಕಾರ್ಯಕ್ರಮದಿಂದ ನಾವು ಈಗಾಗಲೇ ಮಾಡಿದ್ದೀವಿ. ಎರಡ್ ಸಾವಿರದ ಹದಿನೆಂಟರಲ್ಲಿ ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಪ್ರಾರಂಭವಾದಂತಹ ಈ ಸಂವಿಧಾನ ಓದು ಅಭಿಯಾನ ಕರ್ನಾಟಕ ಇಡೀ ದೇಶದಾದ್ಯಂತ ಇವತ್ತು ಒಂದು ಸಂವಿಧಾನದ ಬಗ್ಗೆ ಜನಜಾಗೃತಿಯನ್ನು ಮೂಡಿಸುವಂತ ಕೆಲಸವನ್ನ ಮಾಡ್ತಾ ಇದೆ. ಮುಂದುವರೆದು ಎರಡನೇ ಹಂತವಾಗಿ ನಾವು ಶಾಲಾ ಮಕ್ಕಳಲ್ಲೆಲ್ಲೂ, ಅದರಲ್ಲೂ ವಿಶೇಷವಾಗಿ ಪದವೀಧರ ಮಕ್ಕಳು, ಇಪ್ಪತ್ತೈದು ವರ್ಷದ ಒಳಗಡೆ ಇರ್ತಕ್ಕಂಥ ಪದವೀಧರ ಮಕ್ಕಳಿಗೆ ಸಂವಿಧಾನದ ಬಗ್ಗೆ, ಸಂವಿಧಾನದ ಆಶಯದ ಬಗ್ಗೆ, ಪ್ರಜಾಪ್ರಭುತ್ವದ ಬಗ್ಗೆ, ಸಂವಿಧಾನ ಮತ್ತು ಒಕ್ಕೂಟ ವ್ಯವಸ್ಥೆ, ಸಂವಿಧಾನ ಮತ್ತು ಸಾಮಾಜಿಕ ನ್ಯಾಯ, ಸಂವಿಧಾನ ಮತ್ತು ಮಹಿಳೆ ಇವನ ಕುರಿತಂತೆ ನಾವು ಬೆಂಗಳೂರಿನಲ್ಲಿ ಮೊನ್ನೆ ಒಂದು ರಾಜ್ಯ ಮಟ್ಟದ ಶಿಬಿರವನ್ನ ಮಾಡಿದ್ವಿ. ಸುಮಾರು ಒಂದೂವರೆ ಸಾವಿರ ವಿದ್ಯಾರ್ಥಿಗಳು ಆ ಶಿಬಿರದಲ್ಲಿ ಪಾಲ್ಗೊಂಡಿದ್ರು. ಆ ದೃಶ್ಯ ಹೇಗಿತ್ತು ಅಂದ್ರೆ, ಉತ್ತರ ಕರ್ನಾಟಕದಿಂದ ಬಂದಂತ ಮಕ್ಕಳು ರೊಟ್ಟಿಗಳನ್ನ ಬುತ್ತಿ ಕಟ್ಕೊಂಡ್ ಬಂದಿದ್ರು. ಆಗ ನಮ್ಗೆ ಅರಿವಾಯ್ತು, ಬಹುಶಃ ಜನಕ್ಕೆ ಹಸಿವಿನ.
ಪತ್ರಿಕಾಗೋಷ್ಠಿಯಲ್ಲಿ ನಿವೃತ್ತ ಚೀಫ್ ಇಂಜಿನಿಯರ್ ಜಿಟಿ ವೆಂಕಟೇಶ್, ಸಾರ್ವಜನಿಕರ ಶಿಕ್ಷಣ ಇಲಾಖೆ ನಿವೃತ್ತ ಉಪನಿರ್ದೇಶಕ ಎನ್ ರುದ್ರಯ್ಯ, ನಿವೃತ್ತ ಉಪನಿರ್ದೇಶಕ ವಿಜಯಕುಮಾರ್, ನಿವೃತ್ತ ಲೆಕ್ಕಾಧಿಕಾರಿ ದೇವೇಗೌಡ, ಜಿಲ್ಲಾ ಸಂಘಟಕ ರಾಜಶೇಖರ್ ಇತರರು ಉಪಸ್ಥಿತರಿದ್ದರು.